ಮೈಸೂರಿನ ಕಲಾಮಂದಿರದಲ್ಲಿ ರಕ್ಷಣಾ ಸಚಿವಾಲಯ ಮತ್ತು ರಕ್ಷಣಾ ಖಾತೆಗಳ ಮುಖ್ಯಸ್ಥ ನಿಯಂತ್ರಕರ ಸಹಯೋಗದೊಂದಿಗೆ ರಕ್ಷಣಾ ಪಿಂಚಣಿದಾರರಿಗೆ ಸ್ಪರ್ಶ ಸಹಾಯ ವಿಸ್ತರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜಿಲ್ಲೆಯ 300ಕ್ಕೂ ಹೆಚ್ಚು ಮಾಜಿ ಸೈನಿಕರು ಭಾಗವಹಿಸಿದ್ದು, ಸ್ಪರ್ಶ್ ಯೋಜನೆಯಡಿ ಡಿಜಿಟಲ್ ಮೂಲಕ ದಾಖಲಾತಿಗಳನ್ನು ಪರಿಶೀಲಿಸಲಾಯಿತು.
ಈ ಒಂದು ಸ್ಪರ್ಶದ ಔಟ್ರೀಚ್ ಪ್ರೋಗ್ರಾಮು ನಮ್ಮ
ದೂರದರ್ಶನದೊಂದಿಗೆ ಸೈನಿಕ ಸಂಘದ ಜಿಲ್ಲಾಧ್ಯಕ್ಷ ಕೆಪಿ ದಿವಾಕರ್, ಮೈಸೂರು ಜಿಲ್ಲೆಯಲ್ಲಿ ಸ್ಪರ್ಶ್ ಸಹಾಯ ವಿಸ್ತರಣೆ ಕಾರ್ಯಕ್ರಮ ಆಯೋಜಿಸಿದ್ದು, ನೆರೆಹೊರೆಯಲ್ಲಿ ವಾಸವಾಗಿರುವ 5,000ಕ್ಕೂ ಅಧಿಕ ಸೈನಿಕರಿಗೆ ಅನುಕೂಲವಾಗಲಿದೆ ಎಂದರು.
ಬಂದು ಇಲ್ಲಿ ನೆಲೆಸಿರುವಂಥ ಮಾಜಿ ಸೈನಿಕರು, ಹಾಗೆ ಸರಿಸುಮಾರು ಒಂದು 5,000ಕ್ಕಿಂತ ಹೆಚ್ಚಾಗಿ ಮಾಜಿ ಸೈನಿಕರು ಮೈಸೂರು ಜಿಲ್ಲೆಯಲ್ಲಿ ನೆಲೆಸಿದ್ದಾರೆ. ಸೊ ಅವ್ರಿಗೆ ಈ ಒಂದು ಕಾರ್ಯಕ್ರಮ ಏನು ನಮ್ಮ ಬೆಂಗಳೂರು PCDAಯಿಂದ ಹಾಗೂ ನಮ್ಮ ಜಿಲ್ಲಾ ಸೈನಿಕ್ ಬೋರ್ಡಿಂದ ಏನು ಕಾರ್ಯಕ್ರಮವನ್ನು ಮಾಡಿದರು, ಇದರಿಂದ ತುಂಬ ಒಳ್ಳೆ ಕೆಲಸಗಳಾಗಿದೆ.
ಅವ್ರ ಮನೆ ಹತ್ರಕ್ಕೆ ಬರಬೇಕು ಅಂತ
ಸೈನಿಕ್ ಬೋರ್ಡ್ ಜಂಟಿ ನಿರ್ದೇಶಕ ಮೇಜರ್ ಬಾಲಸುಬ್ರಹ್ಮಣ್ಯಂ, ಸ್ಪರ್ಶ್ ಯೋಜನೆಯಿಂದ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತ ಹೊಂದಿದ ಸೈನಿಕರಿಗೆ ರಕ್ಷಣಾ ಸಚಿವಾಲಯದಿಂದ ಪಿಂಚಣಿ ನೇರವಾಗಿ ಖಾತೆಗೆ ಜಮೆಯಾಗಲಿದೆ ಎಂದು ಹೇಳಿದರು.
ಸೈನಿಕರು ಮತ್ತು ಅವ್ರ ಕುಟುಂಬದವರು ಇದ್ರ ಬೆನಿಫಿಟ್ ತಗೊಳ್ಳಿಕ್ಕೆ ಬಂದಿದ್ದಾರೆ. ಆ್ಯಂಡ್ ಇದು ತುಂಬ ಉಪಯೋಗವಾದ ಪ್ರೋಗ್ರಾಮು. ಈ ಪ್ರೋಗ್ರಾಮಿಂದ ಪೆನ್ಷನರ್ಸ್ಗೆ ಏನು ಟೆಕ್ನಿಕಲ್ ಸಮಸ್ಯೆ ಇದೆ ಅದೆಲ್ಲನೂ ರಿಸಾಲ್ವ್ ಆಗುತ್ತೆ ಅಂತ ಒಂದು ಒಳ್ಳೆ ಭಾವನೆಯಲ್ಲಿ ಇದು ಮಾಡ್ತಿದ್ದಾರೆ.
Sparsh outreach program
ರಕ್ಷಣಾ ಖಾತೆ ಜಂಟಿ ನಿಯಂತ್ರಕ ರಾಮಜೈನ್, ರಾಜ್ಯದ 7 ಜಿಲ್ಲೆಗಳಲ್ಲಿ ಸ್ಪರ್ಶ್ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದು, ಮಾಜಿ ಸೈನಿಕರಿಗೆ ಸಹಾಯವಾಗಲಿದೆ ಎಂದು ತಿಳಿಸಿದರು.
conducted southern districts of Karnataka, and around 350 people have been joined here. And this will be very beneficial to them. We will be addressing all their grievances with respect to the defense pensioners, and this has been conducted of CGDA. This has been organized by PCDA Bangalore.